ಊಹೆ ಸಂಸಾರ ಮಾಡಿದ್ವಿ ಅದಾದ್ಮೇಲೆ ಹೇಳ್ಬಿಟ್ಟು ಮನೆಯವರಿಗೂ ಗೊತ್ತ ಗೊತ್ತಾಗಿ ಮತ್ತೆ ನಾವು ಮದ್ವೆ ಆದ್ವಿ ನಾವು ಐದು ಸಾವಿರದಿಂದ ಕೆಲಸ ಸ್ಟಾರ್ಟ್ ಮಾಡಿದೀವಿ ಐದ್ ಸಾವಿರ ಎಂಟ್ ಸಾವಿರ ಹತ್ ಸಾವಿರ ಹನ್ನೆರಡು ಹದಿನೈದ್ ಸಾವಿರ ಇಪ್ಪತ್ತು ಹೀಗೆ ಹೋಗಿದ್ದು ನಮ್ ಸ್ಯಾಲ್ರಿ ನಮ್ ಟೈಮ್ ಎಲ್ಲೂ ಕಳೆದಿಲ್ಲ ನಾನು ಈಗ ಬರೋ ಸ್ಯಾಲ್ರಿನ ಇವತ್ ಸ್ಯಾಲ್ರಿ ಬಂದ್ರೆ ನಾಳೆ ದರ್ಶನ್ ಹತ್ರ ಹೋಗ್ತಾ ಇತ್ತು ಒಂದ್ರಿಂದ ನಾನು ನನ್ನ ಟೌರ್ ಮನೆ ಕಳಿಸ್ತಿರ್ಲಿಲ್ಲ ಅಥವಾ ನನ್ನ ಪರ್ಸನಲ್ ಯೂಸಿಗೆ ನಾನು ಮಾಡಿಲ್ಲ ಪ್ರತಿ ಒಂದು ರೂಪಾಯಿ ನಾನ್ ದರ್ಶನ ಹತ್ರ ಕೊಟ್ಟಿದ್ದೀನಿ ನಾವಿಬ್ರು ಸೇವ್ ಮಾಡಿ ಇಷ್ಟು ವರ್ಷ ಎಫರ್ಟ್ ಹಾಕಿ ನಾವು ಈ ಮಟ್ಟಿಗೆ ಬಂದಿದ್ದೀವಿ ಇವತ್ತೊಂದ್ಬೋದು ಒಂದ್ ಕಾರ್ ತಗೊಂಡಿರ್ಬೋದು ಬಂದಿಲ್ಲ ನಾವು ಐದ್ ಸಾವಿರ ರೂಪಾಯಿ ಇಷ್ಟು ವರ್ಷ ಅವ್ನ ತಂದಿದೀವಿ ಇಬ್ರು ಸೇರಿ ನಾವು ಬಂದಿರೋದು ಅವನು ಅವನು ತಗೊಂಡ್ ಬಂದಿರ್ಲಿಲ್ಲ ಬರ್ತಾ ನಾವಿಬ್ರು ಇಬ್ರು ಸೇರಿ ಈ ಮಟ್ಟಿಗೆ ಬಂದಿದೀವಿ ಈ ಮಟ್ಟಿಗೆ ಬಂದ್ಮೇಲೆ ಒಂದ್ ಲೆವೆಲ್ ಹೋದ್ಮೇಲೆ ಮಗುನ ಹುಡ್ತಿ ಅವನು ಆ ಮಗುಗೆ ನಾಲ್ಕು ಖುಷಿ ಆಗ್ತಾ ಬರ್ತಾ ಇದ್ದ ಹಂಗೆ ಆ ಬೇರೆಯವ್ರ ಜೊತೆ ಹೋಗ್ತಾಳೆ ಅಂದ್ರೆ ಇದು ನನಗೆ ತಟ್ಕೊಳಕ್ ಆಗಲ್ಲ ಯಾಕೆಂದ ನೀವು ಅರ್ಥ ಮಾಡ್ಕೊಬೇಕಿತ್ತು ನಂತರನೇ ಒಂದು ಹೆಣ್ಣಿದಳೆ ಯಾವನೋ ಬಂದ ಅಂದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೊಳ್ಳೋದಲ್ಲ ಅಂತ ಅರ್ಥ ಮಾಡ್ಕೊಬೇಕಿತ್ತು ಇದೆಲ್ಲಾ ಆದ್ಮೇಲೆ ಅವ್ರ ಅಣ್ಣನ್ ಮನೆಗೆ ಹೋಗಿ ಅವ್ರ ಅಣ್ಣನ್ ಮೇಲೆ ಆ ಪ್ರಮಾಣ ಮಾಡಿ ದರ್ಶನ್ ಹೌದು ನಾನು ತಪ್ಪು ಮಾಡಿದೀನಿ ನನ್ ಹೆಂಟಿಗ್ ಮೋಸ ಮಾಡಿದೆ ಇನ್ ಮುಂದೆ ತಪ್ಪು ಮಾಡೋಣ ನನ್ ಹೆಂಟಿ ಜೊತೆನೆ ಇರ್ತೀನಿ ನಾನು ಅಂತ ಹೇಳಿ ಅವ್ರ ಮೂಲ ಪ್ರಮಾಣ ಮಾಡಿ ಎಲ್ಲಾ ಅದ್ಕೆ ಸರಿ ಹೋಗ್ತಿವಿ ಅಂತ ಹೇಳಿ ಮತ್ತೆ ನೀವು ಮಂಡೆ ಅದೇ ತಪ್ಪು ಮಾಡಿದಿರಿ ಮೀಟ್ ಆಗಿದ್ದೀರಿ ಮಂಡೆ ಆಯ್ತಾ ಆ ಇಲ್ಲ ಅಂತ ಹೇಳಿ ಮತ್ತೆ ಬ್ರೇಕ್ ಮಾಡಿದೀರಿ ಅದನ್ನು ನಾನು ಕ್ಷಮಿಸಿದೀನಿ ಆಯ್ತಾ ಇಲ್ಲ ನೀವ್ ಹೆಂಗ್ ಬೇಡ ತೀರಸ್ತೇನೆ ನಾನ್ ಮೀಟ್ ಮಾಡಿಲ್ಲ ನೀವ್ ನಾನ್ ಮನ ಮಾತ್ರಿ ಹೋಗಿದ್ರಿ ಅಂತ ಅನ್ಬಿಡಿ ಪ್ಲೇಸ್ ಅಲ್ಲಿ ಬೇಕಾದ್ರೆ ನೀವ್ ಕಾರ್ ಇಟ್ಕೋತೀನಿ ಆ ಹೋದ್ರೆ ಮೀಟ್ ಆದ್ರೆ ಅಂದ್ರೆ ಮಾತ್ರ ನಾನು ಒಪ್ಪೋದೇ ಇಲ್ಲ ಹೋಗ್ಲಿಲ್ಲ ನೀನ್ ಬೇರೆಯವ್ರತ್ರ ಹೋಗಿದೀಯಾ ಅದನ್ನೂ ಒಪ್ಪೋ ಹೇಳಿರ್ತಿಯಾ ಅಂತ ಹೇಳಿ ಮತ್ತೆ ಹಿಂಗ್ ಮಾಡಿದೀಯಾ ದಯವಿಟ್ಟು ಇವತ್ತಿಗೆ ಲಾಸ್ಟ್ ಮಾಡಿ ನಾಳೆಯಿಂದಾದ್ರು ಪರ್ಫೆಕ್ಟ್ ಗಂಡ ಆಗುವ ಅಂತ ಹೇಳಿದೀನಿ ನೀವು ಬಂದ್ರಿ ಮಾತಾಡಿದ್ರಿ ಇನ್ ಮುಂದೆ ನೀವು ನನ್ ಮನೆಗ್ ಬರ್ಬಾರ್ದು ಆಯ್ತಾ ನೀವು ಇನ್ನು ದಯವಿಟ್ಟು ನೀವು ನಾನು ನನ್ ಗಂಡ ನನ್ ಮಗು ನಮ್ ಲೈಫ್ ಅಲ್ಲಿ ನೀವು ಎಂಟ್ರಿ ಆಗ್ಬಾರ್ದು ನಮ್ ಲೈಫಿಂದ ನೀವು ದೂರ ಸಂಸಾರ ಮಾಡಿದ್ವಿ ಅದಾದ್ಮೇಲೆ ಹೇಳ್ಬಿಟ್ಟು ಮನೆಯವರಿಗೂ ಗೊತ್ತಾಗ ಗೊತ್ತಾಗಿ ಮತ್ತೆ ನಾವು ಮದ್ವೆ ಆದ್ವಿ ನಾವು ಐದು ಸಾವಿರದಿಂದ ಕೆಲಸ ಸ್ಟಾರ್ಟ್ ಮಾಡಿದೀವಿ ಐದ್ ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಹನ್ನೆರಡು ಹದಿನೈದು ಸಾವಿರ ಇಪ್ಪತ್ತು ಹೀಗೆ ಹೋಗಿದ್ದು ನಮ್ ಸ್ಯಾಲ್ರಿ ನಾವು ಒಂದೊಂದು ಎಲ್ಲೂ ಕಳ್ದಿಲ್ಲ ನಾನು ಈಗ ಬರೋ ಇವತ್ತು ಸ್ಯಾಲ್ರಿ ಬಂದ್ರೆ ನಾಳೆ ದರ್ಶನ್ ಹತ್ರ ಹೋಗ್ತಾ ಇತ್ತು ಒಂದ್ ಮನೆ ಕಾಣಿಸ್ತಿರ್ಲಿಲ್ಲ ಅಥವಾ ನನ್ನ ಪೋಸ್ಟ್ ಯೂಸಿಗೆ ನಾನು ಮಾಡಿಲ್ಲ ಪ್ರತಿ ಒಂದು ರೂಪಾಯಿ ನಾನ್ ದರ್ಶನ್ ಹತ್ರ ಕೊಟ್ಟಿದೀನಿ ನಾವ್ ಇಬ್ರು ಸೇವ್ ಮಾಡಿ ಇಷ್ಟು ವರ್ಷ ಎಫರ್ಟ್ ಹಾಕಿ ನಾವು ಈ ಮಟ್ಟಿಗೆ ಬಂದಿದ್ದೀವಿ ಇವತ್ತೊಂದ್ ಮಾಡಿರ್ಬೋದು ಒಂದ್ ಕಾರ್ ತಗೊಂಡೋಗಿರ್ಬೋದು ನಾವು ಇಮಿಡಿಯೇಟ್ ಬಂದಿಲ್ಲ ನಾವು ಐದ್ ಸಾವಿರ ರೂಪಾಯಿ ಸ್ಯಾಲ್ರಿಂದ ಮೇಲ್ ಬಂದಿರೋದು ನಾವು ಇಷ್ಟು ವರ್ಷ ಮೇಲ್ ತಂದಿದ್ದೀವಿ ಇಬ್ರು ಸೇರಿ ನಾವು ಬಂದಿರೋದು ಅವನು ತಗೊಂಡ್ ಬಂದಿರ್ಲಿಲ್ಲ ಬರ್ತಾ ನಾವಿಬ್ರು ಸೇರಿ ಈ ಮಟ್ಟಿಗೆ ಬಂದಿದೀವಿ ಈ ಮಟ್ಟಿಗೆ ಬಂದ್ಮೇಲೆ ಒಂದ್ ಲೆವೆಲ್ ಹೋದ್ಮೇಲೆ ಆ ಮಗುನ ಹುಡ್ತಿ ಅವನು ಆ ಮಗುಗೆ ನಾಲ್ಕು ವರ್ಷ ಆಗ್ತಾ ಬರ್ತಾ ಇದ್ದ ಹಂಗೆ ಆ ಬೇರೆಯವ್ರ ಜೊತೆ ಹೋಗ್ತಾಳೆ ಅಂದ್ರೆ ಇದು ನನಗೆ ತಟ್ಕೊಳಕ್ ಆಗಲ್ಲ ಯಾಕೆಂದ ನೀವು ಅರ್ಥ ಮಾಡ್ಕೊಬೇಕಿತ್ತು ನಂತರನೇ ಒಂದ್ ಹಿಂಡಿದಡೆ ಯಾವನೋ ಬಂದ ಅಂದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೊಳೋದಲ್ಲ ಅಂತ ಅರ್ಥ ಮಾಡ್ಕೊಬೇಕಿತ್ತು ಇದೆಲ್ಲ ಆದ್ಮೇಲೆ ಅವ್ರ ಅಣ್ಣನ ಮನೆಗೆ ಹೋಗಿ ಅವ್ರ ಅಣ್ಣನ್ ಮೇಲೆ ಆ ಪ್ರಮಾಣ ಮಾಡಿ ದರ್ಶನ್ ಹೌದು ಅಂತ ಹೇಳಿದೀನಿ ಮೋಸ ಮಾಡಿದೆ ಇನ್ ಮುಂದೆ ತಪ್ಪು ಮಾಡಲ್ಲ ನನ್ ಹೆಂಡತಿ ಜೊತೆನೆ ಇರ್ತೀನಿ ನಾನು ಅಂತ ಹೇಳಿ ಅವ್ರ ಅಣ್ಣನ್ ಮೇಲೆ ಪ್ರಮಾಣ ಮಾಡಿ ಎಲ್ಲಾ ಹಾಕ್ ಸರಿ ಹೋಗ್ತೀವಿ ಅಂತ ಹೇಳಿ ಮತ್ತೆ ನೀವು ನಿಮ್ಮ ಮಂಡೆ ಅದೇ ತಪ್ಪು ಮಾಡಿದೀರಿ ಇಬ್ರು ಮೀಟ್ ಆಗಿದ್ದೀರಿ ಮಂಡೆ ಆಯ್ತಾ ಆ ಇಲ್ಲ ಅಂತ ಹೇಳಿ ನಾ ಹೇಳಬೇಡಿ ಇಲ್ಲ ಖಂಡಿತ ಇಲ್ಲ ಇಲ್ಲೇ ಮತ್ತೆ ಬ್ರೇಕ್ ಮಾಡಿದಿರಿ ಅದನ್ನೂ ನನಗ್ ಕ್ಷಮಿಸಿದೀವಿ ಆಯ್ತಾ ಇಲ್ಲ ನೀವ್ ಹೆಂಗದ್ ಬೇಡ ತೀರೇ ನಾನ್ ವೇಟ್ ಮಾಡಿಲ್ಲ ನೀವ್ ನನ್ನ ಮಂದ್ ನೀವ್ ಹೋಗಿದ್ರಿ ಅಂತ ಅನ್ಬೇಡಿ ಪ್ಲೀಸ್ ಅಲ್ಲಿ ಬೇಕಾದ್ರೆ ನಿಮ್ ಕಾರ್ ಇಟ್ಕೋತೀನಿ ಹೋದ್ರಿ ಮೀಟ್ ಆದ್ರಿ ಅಂದ್ರೆ ಮಾತ್ರ ನಾನು ಬೇರೆಯವ್ರ ಹತ್ರ ಹೋಗಿದ್ಯಾ ಅದನ್ನು ಒಪ್ಕೊಂಡು ಹರಿತೀಯಾ ಅಂತ ಹೇಳಿ ಮತ್ತೆ ಹಿಂಗ್ ಮಾಡಿದ್ಯಾ ದಯವಿಟ್ಟು ಇವತ್ತಿಗೆ ಲಾಸ್ಟ್ ಮಾಡಿ ನಾಳೆಯಿಂದ ಆದ್ರೂ ಪರ್ಫೆಕ್ಟ್ ಗಂಡ ಆಗುವ ಅಂತ ಹೇಳಿದೀನಿ ನೀವು ಹೋಗಿ ಬಂದ್ರಿ ಮಾತಾಡಿದ್ರಿ ಇನ್ ಮುಂದೆ ನೀವು ನನ್ ಮನೆಗ್ ಬರ್ಬಾರ್ದು ಆಯ್ತಾ ನೀವು ಇನ್ನು ದಯವಿಟ್ಟು ನೀವು ನಾನು ನನ್ ಗಂಡ ನನ್ ಮಗು ನಮ್ ಲೈಫ್ ಅಲ್ಲಿ ನೀವು ಎಂಟ್ರಿ ಆಗ್ಬಾರ್ದು ನಮ್ ಲೈಫಿಂದ ನೀವು ದೂರ ಶ್ರೀ ದುರ್ಗಾ ಟೆಕ್ಸ್ಟೈಲ್ಸ್ ಆ್ಯಂಡ್ ರೆಡಿಮೇಡ್ಸ್ ಕಳೆದ ಸುಮಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ತಾಲೂಕಿನ ಜನರ ಮನೆ ಗೆದ್ದಿರುವ ಸಂಸ್ಥೆ ನಮ್ಮಲ್ಲಿ ಕಾಂಚಿವರಂ ಫ್ಯಾನ್ಸಿ ಸೀರೆಗಳು ಸೂಟಿಂಗ್ ಆ್ಯಂಡ್ ಶರ್ಟಿಂಗ್ ಎಲ್ಲ ರೀತಿಯ ರೆಡಿಮೇಡ್ ಡ್ರೆಸ್ ಮೆಟೀರಿಯಲ್ಸ್ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ನಿಮ್ಮ ಮನಕುಪ್ಪುವ ವಿವಿಧ ಶೈಲಿಯ ವಿನೂತನ ಡಿಸೈನ್ನ ಕಲರ್ಫುಲ್ ಬಟ್ಟೆಗಳು ನಮ್ಮಲ್ಲಿ ದೊರೆಯುತ್ತದೆ ಶ್ರೀ ದುರ್ಗಾ ಟೆಕ್ಸ್ಟೈಲ್ಸ್ ಅಂಡ್ ರೆಡಿಮೇಡ್ಸ್ ದ ಕಂಪ್ಲೀಟ್ ಫ್ಯಾಮಿಲಿ ಶೋರೂಮ್ ದುರ್ಗಾ ಕಾಂಪ್ಲೆಕ್ಸ್ ಮುಖ್ಯ ರಸ್ತೆ ಉಜಿರೆ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಝೀರೋ ಏಟ್ ಸಿಕ್ಸ್ ಫೈವ್ ಟೂ ಝೀರೋ ಏಟ್ ಸತ್ಯ ಸ್ಪಷ್ಟ ನೇರ ಸುದ್ದಿಯೊಂದಿಗೆ ಯು ಪ್ಲಸ್ ಟಿವಿ ಇದು ಹೊಸತನದ ಸಂಕಲನ